ನಾನು ಅಶೋಕ್ ಸಿರುಗುಪ್ಪದಿಂದ ಸುಡಿ ಬಸೂರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಈ ದಿನ ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೊಂಬ ಇಪ್ಪತ್ತೈದರಂದು ಈ ಸೊಂಡೂರಿನಲ್ಲಿರುವಂತಹ ಎಲ್ಲ ಸಮಸ್ತ ನಮ್ಮ ಬಯಲ್ಪತ್ತಾರ್ ಸಮಾಜದವರಿಗೆ ಒಂದುಗೂಡಿಸಿ ಇಲ್ಲಿ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದವರು ಸಾರ್ವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರಂದು ಬ ಸಮೀಕ್ಷೆ ಮಾಡುವ ಸಮಯದಲ್ಲಿ ನಮ್ಮೆಲ್ಲ ಸಮಾಜ ಬಂಧುಗಳು ಯಾವ ಮಾಹಿತಿಯನ್ನು ಕೊಡಬೇಕು, ಒಂದರಿಂದ ಅರವತ್ತು ಪ್ರಶ್ನೆಗಳು ಇದಾವೆ. ಒಂದರಿಂದ ಅರವತ್ತು ಪ್ರಶ್ನೆಗಳಿಗೆ ಏನನ್ನು ಉತ್ತರ ಕೊಡಬೇಕು ಅನ್ನೋದನ್ನು ನಾವು ಮುಖ್ಯವಾಗಿರುವಂತಹ ಕೆಲವು ಅಂಶಗಳನ್ನು ಈ ತಿಳುವಳಿಕೆ ಪತ್ರದಲ್ಲಿ ಮಾಡಿವಿ. ಈ ತಿಳುವಳಿಕೆ ಪತ್ರದಲ್ಲಿರುವ ಹಾಗೆ ತಾವು ಪ್ರತಿಯೊಬ್ಬರು ಕೊಡಬೇಕು. ನಿಮ್ಗೆ ಏನೇ ಸಂಶಯ ಬಂದರೂ ನೀವು ರಾಜ್ಯ ಪದಾಧಿಕಾರಿಗಳನ್ನು ಸಂಪರ್ಕಿಸಬಹುದು. ಮಾಹಿತಿ ಕೊಡೋ ಟೈಮಲ್ಲಿ ತಪ್ಪು ಕೊಡಬೇಡ್ರಿ. ಇನ್ನೂ ಒಂದು, ಅವ್ರು ನೀವು ಕೊಟ್ಟಿರೋಂಥ ಮಾಹಿತಿ ಸರಿಯಾಗಿ ಬರ್ಕೊಂತ ಇದ್ದಾರಾ ಇಲ್ಲ ಅಂತ ನೋಡಬೇಕು, ಅದು ಬಹಳ ಮುಖ್ಯ.
ಒಂದು ಸ್ಪೆಲ್ಲಿಂಗ್ ಇದಾದ್ರೆ
ಒಂದು ಅಕ್ಷರ ಬೈಲ್ ಪತ್ರ ನೀವು ಹೇಳ್ಬಿಡ್ತೀವಿ, ಆದ್ರೆ ಅವ್ರು ನಾವು ನಮ್ಮವ್ರು ಕೊಟ್ಟಂಗೆ ಬರ್ದಾರ ಇಲ್ಲ ಅಂತ ನೀವು ನೋಡೋ ಜವಾಬ್ದಾರಿ ನಿಮ್ಮದು.
ಆ ಸ್ಪೆಲ್ಲಿಂಗ್ ಒಂದು ಮಿಸ್ಟೇಕ್ ಆಗಬಾರ್ದು.
ಇದು ತಲೆಯಾಗಿ ಇಟ್ಕೊಂಡ್ಬಿಡ್ರಿ.
ಹ್ಮ್.
ಹಾಂ, ಈಗ ಮೊದಲನೇದಾಗಿ ತಿಳುವಳಿಕೆ ಪತ್ರ. ಇಲ್ಲಿ ಮೊದಲನೇ ಕ್ವಶನ್ ಅವ್ರು ಏನು ಕೇಳ್ತಾರ, ನಿಮ್ಮ ಆಧಾರ್ ಕಾರ್ಡ್, ನಿಮ್ಮ ಫೋನ್ ನಂಬರ್ ಕೇಳ್ತಾರೆ, ಸ್ಮಾರ್ಟ್ ಫೋನ್ ನಂಬರ್. ಯಾಕಂದ್ರೆ ಅದಕ್ಕೆ ಒಂದು ಓ ಟಿ ಪಿ ಬರುತ್ತೆ, ಆ ನಂಬರು ನಿಮಗೆ ಆಧಾರ್ ಕಾರ್ಡಿಗೆ ಲಿಂಕ್ ಇರಬೇಕು. ಒಂದನೇ ಕ್ವಶನ್. ಎರಡನೇ ಕ್ವಶನ್, ನಿಮ್ಮ ಕುಟುಂಬದ ಮುಖ್ಯಸ್ಥರ ವಿವರ. ಇವಾಗ ನಾನು ಮನ್ಯಾಗ ನಾನು ಕುಟುಂಬದ ಮುಖ್ಯಸ್ಥ, ನಾನು ನನ್ನ ಹೆಂಡತಿ ನಮ್ಮ ಇಬ್ಬರು ಮಕ್ಕಳಿದ್ದಾರೆ ಅಂದ್ರೆ ನಾನು ಕೊಡ್ತಾ ಇದ್ದೀನಿ, ಮಾಹಿತಿ ಕೊಡ್ತಾ ಇದ್ದೀನಿ, ನಾನು ಬಂದಂಥವ್ರಿಗೆ ಮಾಹಿತಿ ಕೊಡ್ತಾ ಇದ್ದೀನಿ. ನನ್ನ ಫೋನ್ ನಂಬರು, ಆಮೇಲೆ ನನ್ನ ತಂದೆ ಏನು ಓದ್ಕೊಂಡಾರ, ನನ್ನ ತಂದೆ ಏನು ಓದ್ಕೊಂಡಾರ, ನನ್ನ ತಂದೆ ಯಾವ ಜಿಲ್ಲೆಗೆ ಹುಟ್ಟಾರ, ನನ್ನ ತಂದೆ ಯಾವ ಕೆಲಸ ಮಾಡ್ತಿದ್ರು, ನಮ್ಮ ತಂದೆ ಯಾವ ಕೆಲಸ ಮಾಡ್ತಿದ್ರು ಅಂದ್ರೆ ಸುಮಾರು ನೀವೇ ಹೇಳ್ಬಿಟ್ರಿ ಇವಾಗ ಅಕ್ಷಾಡ್ರ ಕೆಲಸ ಮಾಡ್ತಾರೆ ಸರ್ ನಾವು ಊರಿಗೆ ಹೋಗಿ, ಈ ರೀತಿ ಎಲ್ಲ ಹೇಳಬಾರ್ದು. ಅಕ್ಕಸಾಲಿಗ ಅಂದ್ರೆಗಿನ ಅದು ವಿಶ್ವಕರ್ಮದಲ್ಲಿ ಬರುವಂತಹ ಬೆಳ್ಳಿ ಬಂಗಾರ ಕೆಲಸ ಮಾಡೋದನ್ನ ಅಕ್ಕಸಾಲಿಗ ಅಂತಾರೆ. ಬೈಲ ಪತ್ತಾರಿಕೆ ಅಂದ್ರೆ ಬೈಲ್ ಅಂದ್ರೆ ಬೈಲಲ್ಲಿ ಕೆಲಸ ಮಾಡೋರು, ಪತ್ತಾರಿಕೆ ಅಂದ್ರೆ ಕಬ್ಬಿಣ, ತಾಮ್ರ, ಹಿತ್ತಾಳೆ, ಕಂಚುಗಳಿಂದ ಕಿರು ಆಭರಣ ತಯಾರು ಮಾಡೋರನ್ನ ಪತ್ತಾರಿಕೆ ಅಂತಾರೆ. ಅದಕ್ಕೋಸ್ಕರ ನಾವು ನಮ್ಮ ವೃತ್ತಿ ಒಂದು ಬೈಲ್ ಪತ್ತಾರಿಕೆ ಅಂತ ಬರ್ಸ್ಬೇಕು. ಅದನ್ನ ಇಲ್ಲಿದೆ ಬೈಲ್ ಪತ್ತಾರಿಕೆ ಅಂತ ಹೇಳಿ ಇಲ್ಲಿದೆ, ಆ ರೀತಿನೇ ಬರ್ಸ್ಬೇಕು. ಎರಡನೇ ಪ್ರಶ್ನೆಗೆ ಇಲ್ಲಿ ಬರೀ ನೋಡಿ, ನಾವು ಬೈಲ್ ಪತ್ತಾರಿಕೆ ಕೆಲಸ ನಿಮಗೆ ಪ್ರತಿಯೊಬ್ಬರಿಗೆ ಪಾಂಪ್ಲೆಟ್ ಕೊಡ್ತೀನಿ, ಆ ಬೈಲ್ ಪತ್ತಾರಿಕೆ ಬರ್ಸ್ಬೇಕು. ಮೂರನೇ ಬಂತ ಪ್ರಶ್ನೆ, ಎಂಟನೇ ಪ್ರಶ್ನೆ, ಮೂರು ನಾಲ್ಕೈದೆಲ್ಲ ನಿಮ್ಮ ಆಧಾರ್ ಕಾರ್ಡ್ ನಂಬರ್, ನಿಮ್ಮ ರೇಷನ್ ಕಾರ್ಡ್ ನಂಬರ್, ನೀವು ವೋಟರ್ I D ಎಲ್ಲ ಕೇಳಿದ್ದಾರೆ, ಅವ್ರು ನೀವು ಹೇಳ್ತೀರಿ. ಆದರೆ ಮುಖ್ಯ ಎಂಟನೇ ಪ್ರಶ್ನೆ, ಯಾವ ಧರ್ಮ ನಿಮ್ಮದು? ಹಿಂದೂ ಧರ್ಮ. ನಾವೆಲ್ಲ ಹಿಂದೂಗಳು, ಹಿಂದೂ ಧರ್ಮ ಅಂತ ಬರ್ಸ್ಬೇಕು. ಒಂಬತ್ತನೇ ಪ್ರಶ್ನೆ ಬಹಳ ಮುಖ್ಯ ಆಗಿರುವಂಥದ್ದು, ನಿಮ್ಮ ಜಾತಿ. ಜಾತಿ ಅಂತ ಬಂದಂಥ ಸಮಯದಲ್ಲಿ ನೀವು ಕನ್ಫ್ಯೂಸ್ ಆಗಬೇಡ್ರಿ. ನೀವೆಲ್ಲ ಬಹಳ ಒಳ್ಳೆ ಸಂತೋಷದ ವಿಷಯ, ಸೊಂಡೂರಿನಲ್ಲಿ ಎಲ್ಲರೂ ನೀವು ಬಯಲ್ಪತ್ತರ ಅಂತ ತಗೊಂತಾ ಇದ್ದಾರೆ ಅಂತೇಳಿ ಹೇಳಿದ್ರಿ, ಸಂತೋಷ. ಅದಕ್ಕೆ ಹಿಂದೆ ನಾವು ಪ್ರತಿಯೊಬ್ಬರಿಗೂ ಅದು ಕಷ್ಟ ಬಿಟ್ಟು ಅದನ್ನು ನಾವು ಪ್ರಯೋಗ ಒಂದನ್ನು ಕೊಡುವ ಹಾಗೆ ಮಾಡಿದ್ದೇವೆ ಜಿಲ್ಲಾ ಸಂಘದ ವತಿಯಿಂದ. ಈಗ ಅದಕ್ಕೋಸ್ಕರ ನೀವು ಪ್ರತಿಯೊಬ್ಬರು ಇಲ್ಲಿ ನಮೂದಿಸಿರೋ ಹಾಗೆ ಬೈಲ್ ಪತ್ತಾರ್, ಈ ಬೈಲ್ ಪತ್ತಾರ್ ಅಂತ ನಂಬರು ಅವರು ಹದಿನಾರು ನೂರ ಐವತ್ತೊಂದು ಹದಿನೈದು ನೂರ ಅರವತ್ತೊಂದು ಕ್ಯಾಶ್ ತಗೋಟಾರಮ್ಮ, ಒಂದಲ್ಲ ಎರಡಲ್ಲ. ಆ ಹದಿನಾರು ನೂರು ಕ್ಯಾಶ್ನಲ್ಲಿ ನಮ್ಮ ನಂಬರ್ ಎಷ್ಟಂತ ನೆನ್ಪಿಟ್ಕೋಬೇಕು ನೀವು. ನೆನ್ಪಿಟ್ಕೋರಿ, ನೂರ ಒಂದು.
ನೂರ ಒಂದು.
ಹಾ, ನೂರ ಒಂದು, ಒನ್ ಜೀರೋ ಒನ್, ನೂರ ಒಂದು ನಂಬರ್ನಲ್ಲಿ ನಮ್ದಿರೋದು. ಅವ್ರಿಗೆ ಬಂದವ್ರಿಗೆ ಹೇಳ್ಬೇಕು, ಸರ್ ನಮ್ದು ನೂರ ಒಂದು ನಂಬರ್ ಬರ್ಕೋರಿ ಅಂತ ಅವ್ರಿಗೆ ಹೇಳ್ಬೇಕು. ಆ ನೂರ ಒಂದರಲ್ಲಿ ಎರಡೇ ಇದಾವ. ಲಾ ವ್ಯಂಜನ ಇದ್ದಿದ್ದು ಈ ತರ ನೀವು ಹೇಳಿದ್ರಲ್ಲ, ಲಾ ವ್ಯಂಜನ ಇದ್ದಿದ್ದಿದೆ, ಲಾ ವ್ಯಂಜನ ಇರ್ಲಾರ್ದಿದೆ, ಲಾ ವ್ಯಂಜನ ಇದ್ದಿದ್ದು ಮೊದಲಿದೆ, ಲಾ ವ್ಯಂಜನ ಇರ್ಲಾರ್ದು ಎರಡನೇದಿದೆ. ಅದಕ್ಕೆ ನೀವೇನು ಹೇಳ್ಬೇಕು, ಸರ್ ನೂರ ಒಂದರಲ್ಲಿ ಎರಡನೇದು ಬರ್ಕೋರಿ. ಅದು ಹಿಂಗೆ ನೋಡ್ರಿ ಸರ್, B A I L A P A T A R ಅಂತ ಬರ್ಸ್ಬೇಕು. ಬೈಲ ಲಾಕ್ಕೆ ವ್ಯಂಜನ ಇಲ್ಲ, ಪತಾರ್ ರಾಕ್ಕೆ ವ್ಯಂಜನ ಇದೆ. ಇದನ್ನ ನೀವೆಲ್ಲರೂ ಬರ್ಸ್ಬೇಕು. ನೀವು ಏನಾರು ಬರ್ಸಿರಿ, ನಮ್ಮ ಮನೆಗೆ ಅದು ಬರ್ಸ ಸರ್, ನಮ್ಮ ಮನೆಗೆ ಇದು ಬರ್ಸ ಸರ್, ಬರ್ಸಿದ್ದು ಆಮೇಲೆ ನಿಮ್ಮ ವೈಯಕ್ತಿಕ ಡಾಕ್ಯುಮೆಂಟ್ ಚೇಂಜ್ ಮಾಡೋದು ಆಮೇಲೆ. ಈಗ ನೀವು ಎಲ್ಲರೂ ಹಿಂಗೆ ಬರ್ಸಿದ್ರೆ ನಾಳೆ ನಿಮ್ಮ ಡಾಕ್ಯುಮೆಂಟ್ಗಳು ಚೇಂಜ್ ಆಗ್ತವೆ. ನಾವು ಮಾತೃ ಜಾತಿ ಬೈಲ್ ಪತ್ತಾರ್ ಮಾಡ್ಕೊಂತೀವಿ. ನೆಕ್ಸ್ಟ್ ಪ್ರಶ್ನೆಗಳು, ನಿಮ್ಮ ಹತ್ರ ಉಪಜಾತಿಗಳು ಇದಾವ?
ಇಲ್ಲ,
ಉಪಜಾತಿಗಳು ಯಾವುದಿಲ್ಲ, ಬೆಡಗುಗಳಿದಾವ ನಮ್ಮಲ್ಲಿ. ಕಬಸ್ತೋಡು, ಬಂಜೋಡು, ಪಶ್ಚಿಮಿ ಅಂತ ಏಳು ಬೆಡಗಡೆ ಇದಾವ. ಆ ಏಳು ಬೆಡಗಿನವರನ್ನ ನಮ್ಮ ನಾವೇನು ಅನ್ಕೊಂತೀವಿ? ಬಂತು ಅಂತ ಕರ್ಕೊಂತೀವಿ. ಕೋನ್ ಜಾತ ಒಂದು ಬಂತು ಬಾತಿ, ಕೋನ್ಗಾರ ಬಂತು ಬಾ, ಕೋನ್ ಜಾತ್ ಬಾ ಅಂತ ನಾವು ಹೇಳ್ತೀವಿ. ಅಂದ್ರೆ ಅಲ್ಲಿ ಬೆಡಗುಗಳಿದಾವೆ, ಉಪಜಾತಿಗಳಿಲ್ಲ.
ಬೆಡಗುಗಳದಾವ. ಜಾತಿ ಅಂದ್ರೆ ಒಂದು ಬಯಲ್ಪತ್ತ.
ಆ ಜಾತಿ ಅಂದ್ರೆ ಒಂದೇ ಬೈಲ ಪತ್ತಾರ್. ಬೈಲ್ ಪತ್ತಾರ್ ಜಾತಿಗೆ ಯಾವ್ಯಾವ ಹೆಸರಿಂದ ಕರೀತಾರೆ ಅಂತ ಹನ್ನೊಂದನೇ ಪ್ರಶ್ನೆ ಇದೆ. ನಿಮ್ಮ ಜಾತಿಗೆ ಯಾವ್ಯಾವ ಹೆಸರು ಕರೀತಾರೆ ಸರ್? ನಮ್ಮ ಜಾತಿಗೆ ಬೈಲಕ್ಷಾರ್ ಅಂತಾರೆ, ಬೈಲು ಪತ್ತಾರ್ ಅಂತಾರೆ, ಬೈಲ ಪತಾರ್ ಅಂತಾರೆ, ಬೈಟ ಕಂಸೋಳ್ ಅಂತಾರೆ. ಅಂದ್ರೆ ಆಂಧ್ರ ಬಾರ್ಡರ್ಗಳಲ್ಲಿ ಬೈಟ ಕಂಸೋಳ್ ಅಂತಾರೆ, ಬೈಲು ಅಕ್ಕ ಸಾಲಿಗ ಅಂತಾರೆ, ಬಯಲು ಅಕ್ಕ ಸಾಲಿಗ ಅಂತಾರೆ. ಇವೆಲ್ಲ ನಾವು ಇಲ್ಲಿ ಬರ್ಸಿದೀವಿ. ತೊಂಬತ್ತೊಂಬತ್ತರಲ್ಲಿ ಬೈಲಕ್ಕ ಸಾಲಿ, ಬಯ ಬೈಲ ಅಕ್ಕ ಸಾಲಿ. ಅವ್ರಿಗೆ ಹೇಳ್ಬೇಕು, ಇವು ಬರ್ಕೋರಿ ಸರ್ ಅಂತೇಳಿ. ನಮ್ಮ ಮೊದಲ ಜಾತಿ ಯಾವುದು? ನೂರ ಒಂದರಲ್ಲಿ ಬೈಲ ಪತ್ತಾರ್, ಅದು ಮೇನ್ ಬರ್ಸ್ಬೇಕು. ಹನ್ನೊಂದನೇ ಪ್ರಶ್ನೆ ನೀವು ಬೈಲ ಪತ್ತಾರ್, ಬೈಲಕ್ಷಲಿ ಇವಿ ತೊಂಬತ್ತೊಂಬತ್ತು, ನೂರು, ನೂರ ಒಂದು, ನೂರ ಎರಡು, ನೂರ ಐದು, ನೂರ ಐವತ್ತು, ನೂರ ಐವತ್ತೆಂಟು ಇವಿಷ್ಟು ಬರ್ಸ್ಬೇಕು.
ಈ ರೀತಿಯಾಗಿ ಕೂಡ ನಮ್ಮನ್ನ ಕರೀತಾರಂತ ಬರ್ಸ್ಬೇಕು.
ಇದು ಮುಖ್ಯ ಆಗಿರುವಂತದ್ದು. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ, ನೀವು ಜಾತಿ ಪ್ರಮಾಣ ಪತ್ರ ಪಡಿತಾ ಇದ್ದೀರಾ?
ಪಡಿತಾ ಇದ್ದೀರಿ.
ಪ್ರವರ್ಗ ಒಂದರಲ್ಲಿ ನೀವು ಪ್ರಾ ಜಾತಿ ಪ್ರಮಾಣ ಪತ್ರ ಪಡಿತಿದ್ರೆ ಹೌದು ಅಂತ ಬರಿಬೇಕು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೇಕು.
ಇವಾಗ ಒಬ್ರದ್ದು ಇವ್ರದ್ದು ಅಕ್ಕ ಸಾಲಿಗ ಅಂತಿದೆ ಅಲ್ಲಿ ಮಸ್ಕಿ ಕಂಪ್ಲಿಯಲ್ಲಿ.
ಕಂಪ್ಲಿಯಲ್ಲಿ.
ಇವ್ರು ಏನ್ ಮಾಡ್ಬೇಕು, ಆ ಸರ್ಟಿಫಿಕೇಟ್ ಅನ್ನು ತೋರಿಸ್ಬಾರ್ದು ಅವ್ರಿಗೆ. ನಾವು ಜಾತಿ ಸರ್ಟಿಫಿಕೇಟ್ ಅನ್ನು ಪಡೆದಿಲ್ಲ,
ನಾವು ತಗೊಂಡಿಲ್ಲ.
ನಾವು ಇನ್ನೂ ಯಾರು ಮಾಡಿಸಿಲ್ಲ ಅಂತೇಳಿ.
ತಗೊಂಡಿಲ್ಲ ಅಂತ ಹೇಳ್ಬೇಕು. ಮಾಡ್ಸಿಲ್ಲ ಅಂತ ಹೇಳಿ ನಾವು ಬಯಲು ಪತ್ತರನೇ ಇವಾಗ ಪಡಿತಾ ಇದೀವಿ ಮುಂದೆ ಅಂತ ಬರ್ಸ್ಬೇಕು.
ಆನ್ಲೈನ್ ತೋರ್ಸಿದ್ರೆ ನಂಬರ್.
ಇಲ್ಲ, ಏನು ಕೇಳಲ್ಲ,
ಏನು ಕೇಳಲ್ಲ, ನಾವು ಹೇಳಿದ್ ಮಾತ್ರ
ಅವ್ರು ಏನು ಚೆಕ್ ಮಾಡೋಲ್ಲ.
ಬಂದವ್ರು ಕೇಳ್ತಾರೆ ಅಷ್ಟೇ, ಬರ್ಕೊಂತಾರೆ.
ಬರ್ಕೊಂತಾರ ಅವರು.
ಹಾ.
ಅವರು ಜನಗಣತಿಗೆ ಬಂದವರು
ನೆಕ್ಸ್ಟ್
ಹಾ,
ಬರ್ಕೊಂತಾರೆ, ಸರ್ವೆ ಮಾಡಕ್ ಬಂದವರು.
ನೆಕ್ಸ್ಟ್ ಬಂದು
ಅದನ್ನ
ಸರ್ವೆ ಮಾಡ
ಮಾತೃಭಾಷೆ.
ಹಚ್ಚೋಗ್ಯಾರಲ್ಲ ಅಲ್ಲಿಗ, ಅದು ಹಚ್ಚೋಗ್ಯಾರಲ್ಲ ಅವರು ಬರ್ತಾರೆ.
ಮಾತೃಭಾಷೆ ಮಾತೃಭಾಷೆ ಅಂದಾಗ ಎಲ್ಲರೂ ಏನಂತಾರೆ, ಭಯ ಬಂತುಗಂತಾರೆ, ಇಲ್ಲ ಒರಿಸ್ಸಾ ಭಾಷೆ ಅಂತಾರೆ. ಆದರೆ ಲಿಖಿತ ಲಿಖಿತ ರೂಪದಲ್ಲಿರುವಂತಹ ಹಾಗೆ ಡಾಕ್ಯುಮೆಂಟ್ಗಳ ಪ್ರಕಾರ ನಾವು ಜಗನ್ನಾಥಿ ಭಾಷೆಯನ್ನು ಮಾತಾಡ್ತೀವಿ.
ಜಗನ್ನಾಥಿ, ಜಗನ್ನಾಥಿ ಭಾಷೆ ಅನ್ಬೇಕು.
ಜಗನ್ನಾಥ ಭಾಷೆ.
ಬ್ರಾಕೆಟ್ನಲ್ಲಿ ಇದು ಒರಿಯಾ ಮೂಲದ ಲಿಪಿರಹಿತ ಭಾಷೆ ಅಂತ ತಾವು ಬರ್ಸ್ಬೋದು.
ಜಗನ್ನಾಥಿ ಭಾಷೆ. ಇಲ್ಲ, ಜಗನ್ನಾಥಿ ಭಾಷೆ ಅಂತ ಕೂಡ
ಜಗನ್ನಾಥಿ ಅಂತ ಬರ್ಸ್ಬೇಕು.
ಜಗನ್ನಾಥಿ ಭಾಷೆ ಅಂತ ಬರೀ, ಜಗನ್ನಾಥಿ ಅಂತ ಬರ್ಸ್ಬೇಕು ಅಷ್ಟೇ ನೀವು.
ಬರ್ಸ್ತಾರೆ ಅಷ್ಟೇ.
ಓ ಮದುವೆ ಮದುವೆ ಆಗೈತಾ ಇಲ್ಲ ಅಂತ ಕೇಳ್ತಾರೆ.
ಜಗನ್ನಾಥಿ ಭಾಷೆ.
ಅದಾಗಿದ್ರೆ ಹೌದಂತಾರೆ, ಇಲ್ಲ ಅಂದ್ರೆ ಅಲ್ಲಿ ಕೇಳಾರ, ನೀವು ನಿಮ್ಮ ಜಾತಿಯವ್ರ ಮದುವೆ ಆಗ್ಯಾರ, ಬೇರೆ ಜಾತಿಯವ್ರ ನಮಗೆ ಮದುವೆ ಆಗ್ಯಾರ, ಅನ್ಯ ಧರ್ಮದ ಮದುವೆ ಮದುವೆ ಆದಾಗ ನಾವು ಸ್ವಜಾತಿಯೇ ಮದುವೆ ಆಗಿ, ಸ್ವಜಾತಿ ಅಂದ್ರೆ ನಮ್ಮ ನಮ್ಮ ಜಾತಿಗಳಲ್ಲೇ ಮದುವೆ ಆಗಿ ಬರೀಬೇಕು.
ಹ್ಮ್ ನಮ್ ನಮ್ ಜಾತಿ ಒಳಗೆ ಮಾಡ್ಕೊಂಡಿವಿ.
ಆಮೇಲೆ ಮದುವೆ ಆದ ಸಮಯದಲ್ಲಿ ನಿಮಗೆ ಎಷ್ಟು ವಯಸ್ಸು ಅಂತ ಹೇಳಿದೀನಿ, ಇದಕ್ಕೆ ಆಲ್ರೆಡಿ ಎಕ್ಸ್ಪ್ಲೇಷನ್ ಮಾಡಿಬಿಟ್ಟಿನಿ.
ಮಾಡಿ
ಹೆಣ್ಣು ಮಕ್ಕಳು ಹತ್ತೊಂಬತ್ತು ಅಂತ ಹೇಳ್ಬೇಕು, ಗಂಡು ಮಕ್ಕಳು ಇಪ್ಪತ್ತೆರಡು ಅಂತ ಹೇಳ್ಬೇಕು. ಇವೆಲ್ಲ ಪ್ರಶ್ನೆಗಳು ನಿಮ್ಗೆ ಕೇಳ್ತಾರೆ, ಕನ್ಫ್ಯೂಸ್ ಮಾಡ್ಬಿಟ್ಟು ಕೇಳ್ತಾರೆ. ಇಲ್ಲ ಬಿಡಮ್ಮ ನೀವು ವಯಸ್ಸು ಸಣ್ಣ ಇಲ್ಲ ಸರ್ ಹತ್ತೊಂಬತ್ತಿಗೆ ಆಗ್ಯಾರ, ನೀವು ಅವ್ರು ಹೇಳ್ಬೇಕು ಅವ್ರಿಗೆ. ನೆಕ್ಸ್ಟ್ ನೀವು ಯಾವ ಕೆಲಸ ಮಾಡ್ತೀರಿ ಅಂದಾಗ ಬಯಲು ಪತ್ತಾರಿಕೆ ಅಂತ ಹೇಳಿದ್ದೀನಿ.
ಸಿಗೇ ಬೀಳ್ಬಾರ್ದು ನಾವು.
ಬಯಲು ಪತ್ತಾರಿಕೆ ನಿಮ್ಮ ಕಸುಬು ಮುಂದೆ ಮುಂದುವರಿತೈತಾ?
ಕಸುಬು ಅಂದ್ರೆ ಕೆಲಸ.
ನಿಮ್ಮ ಕುಲ ಕಸುಬು ಯಾವುದು? ಬಯಲು ಪತ್ತಾರಿಕೆ ಅಂದ್ರಿ. ನಿಮ್ಮ ಅಪ್ಪ ಅವರಪ್ಪ ಏನು ಕೆಲಸ ಮಾಡ್ತಿದ್ರು? ಬಯಲು ಪತ್ತಾರಿಕೆ ಮಾಡ್ತಿದ್ರು ಸರ್ ಅಂತೀರಿ. ನೀವು ಅಂದ್ರೆ ಬೀದಿ ಬದಿ ವ್ಯಾಪಾರ ಮಾಡ್ತೀರಿ.
ಇದೆ.
ಬೀದಿ ಬದಿ ವ್ಯಾಪಾರ ಯಾವ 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 ವ್ಯಾಪಾರ ಮಾಡ್ತೀರಿ? ಹಣ್ಣು ಮಾರಕ್ ಹೋಗ್ತೀರಾ? ಇಲ್ಲಲ್ಲ. ಬಯಲು ಪತ್ತಾರಿಕೆ ಅಂದ್ರೆ ಚಿಮಿಟಿಕಿ ಕಾಲ್ಗಡಕ ಎಲ್ಲ ಮಾಡಿ ಅವ್ನು ತಯಾರು ಮಾಡ್ಕೊಂಡು ನೀನು ಬೀದಿ ಬದಿ ವ್ಯಾಪಾರ ಮಾಡ್ತೀವಿ.
ಬೀದಿ ವ್ಯಾಪಾರ ಮಾಡೋದು.
ಈ ಕುದು ಕುಸುಬು ಕಸುಬು ಮುಂದುವರೆದೈತಲ್ಲ, ಹೌದು ಅಂತ ಬರ್ಸ್ಬೇಕು.
ಹ್ಮ್
ಆಮೇಲೆ ಉಳಿದಿದ್ದು ನೀವು ಆ ಆಮೇಲೆ ನಿಮಗೆ ನಿಮ್ಮ ಕುಲ ಕಸಬಿನಿಂದ ಏನು ರೋಗ ಬರ್ತಾವೆ ನಿಮಗೆ?
ಕುಲ ಕಸುಬು.
ನಾವು ಬೀದಿ ಬೀದಿ ವ್ಯಾಪಾರ ಮಾಡೋದ್ರಿಂದ ನಮಗೆ ಚರ್ಮ ರೋಗ ಬರುತ್ತೆ ಸರ್, ಕುಂತು ಕುಂತು ಕೆಲಸ ಮಾಡೋದ್ರಿಂದ ಮೊಣಕಾಲು ನೋವು ಬರುತ್ತೆ ಅಂತ ಬರ್ಸ್ಬೇಕಲ್ಲಿ. ಆಮೇಲೆ ನೀವು ಸ್ವಂತ ಇರುವಂಥದ್ದು, ಆಮೇಲೆ ಸ್ವಂತ ನಿಮ್ಗೆ ಏನಾರು ಆಸ್ತಿ ಇದ್ರೆ, ಇದು ನಿಮ್ಮ ವೈಯಕ್ತಿಕ ಆಸ್ತಿ ಇದ್ರೆ ಆಸ್ತಿ ಇದೆ ಅಂತ ಬರ್ಸ್ರಿ ಬರ್ಸ್ರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಬರ್ಸ್ರಿ.
ಅದು ನಿಮ್ಮ ಹೆಸರಲ್ಲೇ ಇರಬೇಕು.
ಆಮೇಲೆ ನಿಮ್ಗೆ ಏನಾದ್ರು ಫ್ಯಾನು, ಟಿವಿ, ಮನೆಯಲ್ಲಿ ಏನಾದ್ರು ಇದಾವ, ವಾಷಿಂಗ್ ಮಿಷಿನು ಅವೆಲ್ಲವೂ ಸಹಿತ ನಾವೆಲ್ಲ ಸರ್ ಬಡವರು ಸರ್, ನಮ್ಮ ಹತ್ರ ಫ್ಯಾನ್ ಅಂತ ಮನೆಗೆ ಇದ್ದೇ ಇರ್ತಾವ, ಫ್ಯಾನು ಲೈಟ್ ಇದೆ ಅಂತೇಳಿ ತಾವೆಲ್ಲ ಅವನ್ನ ಹೇಳ್ಬೇಕು.
ವಾಷಿಂಗ್ ಮಿಷನು, ಫ್ರಿಜ್ಜು.
ಇದಿಷ್ಟು ಮಾಹಿತಿ ನಿಮಗೆ ನಾವು ಕೊಟ್ಟಿರುವಂಥದ್ದು. ನಿಮಗೆ ಇದು ಇನ್ನೊಂದು ಮುಖ್ಯ ಆಗಿರೋದು ಏನಪ್ಪಾ ಅಂದ್ರೆ, ನೀವು ಆಫೀಸರ್ ಬಂದ ಸಮಯದಲ್ಲಿ ಏನೇನು ಡಾಕ್ಯುಮೆಂಟ್ ನಿಮ್ಮ ಹತ್ರ ಇಟ್ಕೊಂಡಿರ್ಬೇಕು, ಡಾಕ್ಯುಮೆಂಟ್ ನಿಮ್ಮ ಕೈಗೆ ಏನಿರ್ಬೇಕು, ಅವಾಗ ಬಂದಾಗ ಹೇಳ್ತಾರೆ ಸರ್ ಅಲ್ಲಿ ಜೀರೋ ಆಗಿದೆ ಅಂತೇಳಿ ಓಡೋಗೋದಲ್ಲ, ಅದಕ್ಕೆ ಮುಂಚಿತವಾಗಿ ಏನೇನು ಇಟ್ಕೋಬೇಕಂತೇಳಿ ಆ ದಾಖಲಾತಿಗಳು ಮೊಬೈಲ್ ನಂಬರ್ ಮೊಬೈಲ್ ಇರಬೇಕು. ಎರಡನೇದು ನಿಮ್ಮ ಕುಟುಂಬದವರು ಎಲ್ಲರೂ ಸದಸ್ಯರ ಆಧಾರ್ ಕಾರ್ಡ್ಗಳು. ನಾನು ಹೇಳಿದೆ, ನಾನು, ನನ್ನ ಹೆಂಡತಿ, ನಮ್ಮಿಬ್ರು ಮಕ್ಕಳು, ನಾಲ್ಕು ಜನದ ಆಧಾರ್ ಕಾರ್ಡ್ ಇರಬೇಕು, ವೋಟರ್ I D ಇರಬೇಕು. ನಾನು ಮಕ್ಕಳು ಚಿಕ್ಕವರಿದಾರ, ಅವ್ರ ವೋಟರ್ I D ಇಲ್ಲ, ನಂದು ನನ್ನ ಹೆಂಡತಿ ವೋಟರ್ I D ಇಟ್ಕೊಂಡಿರ್ಬೇಕು.
ಹದಿನೆಂಟು ವರ್ಷ ಮೇಲ್ಪಟ್ಟವ್ರು ವೋಟರ್ I D ಇರಬೇಕು.
ಆಮೇಲೆ ನಿಮ್ಮ ಆದಾಯ ಜಾತಿ ಪ್ರಮಾಣ ಪತ್ರ, ಬಯಲ್ಪತ್ರ ಅಂತಿದ್ರೆ ಜಾತಿ ಪ್ರಮಾಣ ಪತ್ರ ಇಟ್ಕೊಂಡಿರ್ಬೇಕು. ಅಲ್ಲಿ ಆದಾಯ ಎಷ್ಟು ಅಂತೇಳಿ ಮೆನ್ಷನ್ ಮಾಡಿರ್ತದೆ, ಆದಾಯ ಪ್ರಮಾಣ ಪತ್ರ ಇಟ್ಕೊಂಡಿರ್ಬೇಕು. ಇದಿಷ್ಟು ದಾಖಲಾತಿಗಳು ನಿಮಗೆ ಇರಬೇಕು. ಇದಿಷ್ಟು ನಮ್ಮ ರಾಜ್ಯ ಸಂಘದ ಕಡೆಯಿಂದ ಮತ್ತು ಸಿರುಗುಪ್ಪ ತಾಲೂಕು ಸಂಘದಿಂದ ನಾವು ನೋಂದಣಿ ಸಮಿತಿ ಸಂಘ ಸಮಿತಿಯಿಂದ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀವಿ. ಧನ್ಯವಾದಗಳು. ಏನೇ ಸಂಶಯ ಇದ್ರೂ ತಾವು ಕೇಳ್ಬೋದು. ಧನ್ಯವಾದಗಳು.